ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಅಂತೂ ಇಂತೂ ಭರ್ತಿ ಹತ್ತು ವರ್ಷಗಳ ಬಳಿಕ ದೇಶಕ್ಕೆ ವಿಪಕ್ಷ ನಾಯಕನ ಆಯ್ಕೆಯಾಗಿದೆ. Lok Sabha ಯಲ್ಲಿ ಎರಡನೇ ಅತಿದೊಡ್ಡ ಪಕ್ಷವಾಗಿರೋ Congress ವಿಪಕ್ಷ ನಾಯಕನ ಘೋಷಣೆ ಮಾಡಿದ್ದು, ಮತ್ತೊಮ್ಮೆ ಅದು Nehru-ಗಾಂಧಿ ಕುಟುಂಬದ ಪಾಲಾಗಿದೆ. ಅಂದರೆ Rahul Gandhi ದೇಶದ ಹನ್ನೆರಡನೇ ಎಲ್ ಒ ಪಿ ಆಗಿ, Leader Of Opposition ಆಗಿ ಆಯ್ಕೆಯಾಗಿದ್ದಾರೆ. ಈ ಮೂಲಕ ಇದೇ ಮೊದಲ ಬಾರಿಗೆ ಅಳೆದು ತೂಗಿ ಕೂಡಿ ಕಳೆದು ರಾಹುಲ್ ಒಂದು ಸಾಂವಿಧಾನಿಕ ಹುದ್ದೆಗೆ ಬಂದು ಕೂತಂತಾಗಿದೆ. ಬರಲ್ಲ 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 ಅಂತ ಕಡೆಗೂ ಕೂಡ ಬಂದು ಕೂತಂತಾಗಿದೆ. ಕರೆಕ್ಟಾಗಿ ಇದನ್ನು ಹ್ಯಾಂಡಲ್ ಮಾಡಿದ್ರೆ ರಾಹುಲ್ ಜೀವನದ ಪೊಲಿಟಿಕಲ್ ಲೈಫ್ನ ಟರ್ನಿಂಗ್ ಪಾಯಿಂಟ್ ಕೂಡ ಆಗಬಹುದು. ಹಾಗಿದ್ರೆ ರಾಹುಲ್ ಆಯ್ಕೆ ಹಿಂದಿರೋ ಲೆಕ್ಕಾಚಾರ ಏನು, ಅಷ್ಟಕ್ಕೂ ಏನಿದು ವಿಪಕ್ಷ ನಾಯಕನ ಹುದ್ದೆ, ಇದರ ಪವರ್ಸ್ ಏನೇನು, ಬನ್ನಿ ಕ್ವಿಕ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಕಳೆದ ಹತ್ತು ವರ್ಷಗಳಿಂದ ಭಾರತದಲ್ಲಿ ಸರ್ಕಾರ ಇತ್ತು, ವಿಪಕ್ಷಗಳೂ ಇದ್ವು. ಆದರೆ ಅಧಿಕೃತ ವಿಪಕ್ಷದ ಸ್ಥಾನಮಾನದ ಅರ್ಹತೆ ಪಡೆಯೋಕೆ Congress ವಿಫಲವಾಗಿತ್ತು. ಚುನಾವಣೆಯಲ್ಲಿ ಅಷ್ಟು ಹೀನಾಯವಾಗಿ ಸೋತಿತ್ತು. ನಿಮ್ಗೆ ಗೊತ್ತಿರಲಿ, ಯಾವುದೇ ಪಕ್ಷ Lok Sabha ಯಲ್ಲಿ ಅಧಿಕೃತ ವಿಪಕ್ಷದ ಸ್ಥಾನಮಾನ ಪಡಿಬೇಕು ಅಂತ ಹೇಳಿದ್ರೆ ಒಟ್ಟು ಸೀಟುಗಳ ಪೈಕಿ ಹತ್ತು ಪರ್ಸೆಂಟ್ ಸೀಟಲ್ಲಾದರೂ ಜನ ಅವ್ರನ್ನ ಆಯ್ಕೆ ಮಾಡಿ ಕಳಿಸಿರಬೇಕು, ಗೆಲ್ಲಿಸಿ. ಅಂದರೆ ಐವತ್ತೈದು ಎಂ ಪಿಗಳಾದರೂ ಇರಬೇಕು ಪ್ರೆಸೆಂಟ್ Lok Sabha ಸ್ಟ್ರೆಂತ್ ಮೇಲೆ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಲವತ್ನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ತೆರಡು ಸೀಟ್ ಪಡ್ಕೊಂಡಿದ್ದ Congress ಅರ್ಹತೆಯನ್ನೇ ಅದಕ್ಕೆ ಪಡೆದಿರಲಿಲ್ಲ. ಆದರೆ ಈ ಬಾರಿ ತೊಂಬತ್ತೊಂಬತ್ತು ಸೀಟ್ ಗೆದ್ದಿರೋ Congress ಆ ಅರ್ಹತೆಯನ್ನು ಆರಾಮಾಗಿ ಪಡ್ಕೊಂಡಿದೆ. ಅದಕ್ಕೀಗ Rahul Gandhi ಯ ಹೆಸರು ಘೋಷಣೆಯಾಗಿದೆ. ಹಾಗಿದ್ರೆ ರಾಹುಲ್ ಎಲ್ ಒ ಪಿ ಆಗೋದ್ರ ಹಿಂದಿನ ಲೆಕ್ಕಾಚಾರ ಏನು? ಅದನ್ನು ನೋಡೋಕ್ಕೂ ಮುಂಚೆ ನಾವು ಈ ವಿಪಕ್ಷ ನಾಯಕ ಹುದ್ದೆಯ ಪವರ್ ಮತ್ತು ಫಂಕ್ಷನ್ ಬಗ್ಗೆ ಚೂರು ತಿಳ್ಕೊಂಡ್ಬಿಡೋಣ. ಏನಿದು Lok Sabha ವಿಪಕ್ಷ ನಾಯಕನ ಸ್ಥಾನ? ಇದೊಂದು ಸಾಂವಿಧಾನಿಕ ಹುದ್ದೆ. ಶಾಡೋ ಪ್ರೈಮ್ ಮಿನಿಸ್ಟರ್ ಅಂದರೆ ಪ್ರಧಾನಿಯ ನೆರಳು ಅಂತ ಇವರನ್ನ ಕರೀತಾರೆ. Lok Sabha ಯಲ್ಲಿ ಅತಿ ಹೆಚ್ಚು ಸ್ಥಾನ ಪಡೆದ ವಿಪಕ್ಷದ ಯಾವುದೇ ಸಂಸದ ಕೂಡ ಈ ಸ್ಥಾನಕ್ಕೆ ಆಯ್ಕೆ ಆಗ್ಬೋದು. ಆದರೆ ಅವರು ಕಡ್ಡಾಯವಾಗಿ ಸಂಸತ್ನ ಕೆಳಮನೆ ಅಥವಾ Lok Sabha ಯ ಮೆಂಬರ್ ಆಗಿರಬೇಕು ಮತ್ತು ಸ್ಪೀಕರ್ ಅವರನ್ನ ಮಾನ್ಯ ಮಾಡಬೇಕು. ಹೀಗಾದರೆ ಎಲ್ ಒ ಪಿ ಆಗ್ತಾರೆ. ಪವರ್ ಏನು? ಎಲ್ಲ ಪ್ರಜಾಪ್ರಭುತ್ವ ರಾಷ್ಟ್ರಗಳ ರೀತಿಯಲ್ಲೇ ಭಾರತದಲ್ಲೂ ವಿಪಕ್ಷ ನಾಯಕನ ಸ್ಥಾನಕ್ಕೆ ದೊಡ್ಡ ಮಟ್ಟದಲ್ಲೇ ಅಧಿಕಾರ ಕೊಡಲಾಗಿದೆ. ಮೊದಲಿಗೆ ವಿಪಕ್ಷ ನಾಯಕರಾದವರು ಕ್ಯಾಬಿನೆಟ್ ಸ್ಥಾನವನ್ನು ಹೊಂದಿರ್ತಾರೆ. ಜೊತೆಗೆ ಅನೇಕ ಮಹತ್ವದ ನೇಮಕಾತಿಗಳಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾರೆ. ಉದಾಹರಣೆಗೆ ಸಿ ಬಿ ಐ ಅಂದರೆ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಇರಬಹುದು. ಇದರ ಮುಖ್ಯಸ್ಥರ ನೇಮಕಾತಿಯಲ್ಲಿ ಪ್ರಧಾನಿ, ಸಿ ಜೆ I ಜೊತೆಗೆ L O P Leader of Opposition ಕೂಡ ತುಂಬಾ ಮುಖ್ಯ ಪಾತ್ರವನ್ನ ನಿಭಾಯಿಸ್ತಾರೆ. ಹಾಗೆ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ನೇಮಕಾತಿ ಇರಬಹುದು, ಹಾಗೆ ಸೆಂಟ್ರಲ್ ಇನ್ಫಾರ್ಮೇಷನ್ ಕಮಿಷನ್ಗೆ ನೇಮಕಾತಿ ಇರಬಹುದು, ಎನ್ ಎಚ್ ಆರ್ ಸಿ ಅಂದರೆ National Human Rights Commission of India ದ chairman ಆಯ್ಕೆಯ ಪ್ಯಾನಲ್ನಲ್ಲೂ ಕೂಡ Lok Sabha ಯ ವಿಪಕ್ಷ ನಾಯಕರು ಇರ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ Election ಕಮಿಷನ್ ಮುಖ್ಯಸ್ಥರ ನೇಮಕಾತಿಯಲ್ಲಿ ಇವರ ಅಭಿಪ್ರಾಯ ಕೂಡ ಮುಖ್ಯ ಆಗುತ್ತೆ.
ಸೊ ಭಾರತದ ಕೇಂದ್ರ ಸರ್ಕಾರದಲ್ಲಿ ಎಲ್ ಒ ಪಿ ಹುದ್ದೆ, Leader Of Opposition ಹುದ್ದೆ ತುಂಬ ತುಂಬ ಇಂಪಾರ್ಟೆಂಟ್ ಹುದ್ದೆ ಅನ್ನೋದು ಈಗ ನಮಗೆ ಅರ್ಥ ಆಗಿದೆ. ಆದರೆ ಇಷ್ಟು ಮಾತ್ರ ಅಲ್ಲ, ವಿಪಕ್ಷ ನಾಯಕರನ್ನ ಸರ್ಕಾರದ ಪಬ್ಲಿಕ್ ಅಕೌಂಟ್ಸ್ ಕಮಿಟಿಯ ಮುಖ್ಯಸ್ಥರನ್ನಾಗೂ ಕೂಡ ಮಾಡಲಾಗುತ್ತೆ. ಇದೆಲ್ಲಕ್ಕೂ ಮಿಗಿಲಾಗಿ ಸದನದ ಹೊರಗೆ ಮತ್ತು ಒಳಗೆ ಸರ್ಕಾರದ ಪ್ರತಿಯೊಂದು ನೀತಿ ನಿರ್ಧಾರಗಳನ್ನು ಎಚ್ಚರಿಕೆಯಿಂದ ಗಮನಿಸಿ ಸಲಹೆಗಳನ್ನು ಕೊಡ್ತಾ ಇರಬೇಕು. ವಿರೋಧ ಮಾಡೋದಿದ್ರೆ ವಿರೋಧ ಮಾಡಬೇಕು, ಸಪೋರ್ಟ್ ಮಾಡೋದಿದ್ರೆ ಸಪೋರ್ಟ್ ಮಾಡಬೇಕು. ಜನರ ಧ್ವನಿಯಾಗಿ ಆಡಳಿತಾರೂಢ ಸರ್ಕಾರದ ಸರಿತಪ್ಪುಗಳನ್ನು ವಿಮರ್ಶೆ ಮಾಡಬೇಕಿವರು. ಸಂಬಳ ಸವಲತ್ತು. ಪ್ರತಿಪಕ್ಷ ನಾಯಕನ ಸ್ಥಾನಕ್ಕೆ ತಿಂಗಳಿಗೆ ಮೂರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಸಂಬಳ ಇರುತ್ತೆ. ಕ್ಯಾಬಿನೆಟ್ ಮಿನಿಸ್ಟರ್ಗೆ ಕೊಡಲಾಗುವ ಸೆಕ್ಯೂರಿಟಿ ಇರುತ್ತೆ. ಅಗತ್ಯ ಬಿದ್ದರೆ ಅವರ ಥ್ರೆಟ್ ಪರ್ಸೆಪ್ಷನ್ ನೋಡಿಕೊಂಡು ಝೆಡ್ ಪ್ಲಸ್ ಸೆಕ್ಯೂರಿಟಿ ಕೂಡ ಕೊಡಬಹುದು. ಇನ್ನು ವಿಪಕ್ಷ ನಾಯಕರಾದವರಿಗೆ ಪ್ರತ್ಯೇಕ ಅಧಿಕೃತ ನಿವಾಸ ಇರುತ್ತೆ. ಹಾಗೆ ಉಚಿತ ವಿಮಾನ, ರೈಲ್ವೆ ಪ್ರಯಾಣ, ಓಡಾಡೋಕೆ ಸರ್ಕಾರದಿಂದ ಕಾರು ಮತ್ತು ಚಾಲಕ, ದಿಲ್ಲಿಯಲ್ಲಿ ಆಫೀಸ್, ಹೀಗೆ ಒಂದಷ್ಟು ಸವಲತ್ತುಗಳು ಕೂಡ ಇರ್ತವೆ. ಇಷ್ಟೊಂದು ಜವಾಬ್ದಾರಿಯುತ ಸ್ಥಾನಕ್ಕೆ ಈಗ Rahul Gandhi ಯನ್ನ Congress ಪಾರ್ಟಿ ಆಯ್ಕೆ ಮಾಡಿದೆ. ಹಾಗಾದ್ರೆ ಇವರ ಆಯ್ಕೆ ಹಿಂದಿರೋ ಲೆಕ್ಕಾಚಾರ ಏನು? ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ Lok Sabha ಚುನಾವಣಾ ಫಲಿತಾಂಶದಲ್ಲಿ Congress ಅಧಿಕೃತ ವಿಪಕ್ಷದ ಸ್ಥಾನ ಪಡೆಯೋದು ಫಿಕ್ಸ್ ಅನ್ನೋ ವಾತಾವರಣ ಸೃಷ್ಟಿಯಾಗ್ತಿದ್ದ ಹಾಗೆ ಜೋರಾಗಿ ಚರ್ಚೆ ಶುರುವಾಗಿತ್ತು. ರಾಹುಲ್ ಈ ಸಲನಾದ್ರೂ ಕೂಡ ಜವಾಬ್ದಾರಿಯನ್ನು ತಗೊಳ್ಳೋಕೆ ರೆಡಿ ಆಗ್ತಾರಾ ಅಂತ. ಯಾಕಂದ್ರೆ ನಿಮಗೆ ತಿಳಿದಿರೋ ಹಾಗೆ Rahul Gandhi ಕಳೆದ ಇಪ್ಪತ್ತು ವರ್ಷಗಳಿಂದ ರಾಜಕೀಯದಲ್ಲಿ ಆಕ್ಟಿವ್ ಇದ್ದಾರೆ. ಎರಡ್ ಸಾವಿರದ ನಾಲ್ಕು, ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹದಿನಾಲ್ಕು ಮೂರು ಬಾರಿ ನಿರಂತರವಾಗಿ ಉತ್ತರ ಪ್ರದೇಶದ ಅಮೇಠಿಯಿಂದ ಅವರು ಸಂಸದರಾದರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಯನಾಡಿಂದ ಆಯ್ಕೆಯಾದರು. ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರ ತನಕ ಸಾಂವಿಧಾನಿಕ ಹುದ್ದೆ ಸಿಗೋಕೆ ಅವಕಾಶ ಇರಲಿಲ್ಲ. ಆದರೆ Lok Sabha ಯಲ್ಲಿ Congress ನಾಯಕ ಆದರೂ ಆಗ್ಬೋದಾಗಿತ್ತು, ಅದನ್ನೂ ಆಗಲಿಲ್ಲ. ಆದರೆ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಯು ಪಿ ಎನೇ ಸರ್ಕಾರ ಇತ್ತು. ಆದರೆ ಆಗಲೂ ಅವರು ಒಂದು ಯಾವುದೇ ಇಲಾಖೆಯ ಜವಾಬ್ದಾರಿಯನ್ನು ಅಥವಾ ಯಾವ್ದಾದ್ರು ಪ್ರಮುಖ ಜವಾಬ್ದಾರಿಯನ್ನು ಹೊರಲೇ ಇಲ್ಲ. ಪಕ್ಷದಲ್ಲಿ ಯೂತ್ Congress ನ ಪ್ರೆಸಿಡೆಂಟ್ ಆಗಿದ್ರು, ಆಮೇಲೆ Congress ನ ಜನರಲ್ ಸೆಕ್ರೆಟರಿ ಆದರು, ಆಮೇಲೆ Congress ಪಾರ್ಟಿಯ ವೈಸ್ ಪ್ರೆಸಿಡೆಂಟ್ ಕೂಡ ಆದರು. ಎರಡ್ ಸಾವಿರದ ಹದಿನೇಳರಿಂದ ಹತ್ತೊಂಬತ್ತರ ತನಕ Congress ನ ಅಧ್ಯಕ್ಷರು ಆಗಿದ್ರು. ಅದು ಬಿಟ್ಟರೆ ಸರ್ಕಾರದಲ್ಲಿ ಮತ್ತು ದೇಶದ ಆಡಳಿತಾತ್ಮಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಯಾವುದೇ ಆಡಳಿತಾತ್ಮಕ ಸಾಂವಿಧಾನಿಕ ಹುದ್ದೆಯನ್ನ ನಿಭಾಯಿಸಿದ ಅನುಭವವನ್ನೇ ಅವರು ಗಳಿಸೋಕೆ ಮುಂದಾಗಿರಲಿಲ್ಲ. ಆದರೆ ಈಗ ಫೈನಲಿ ಅವರ ಪಕ್ಷದವರ ಒಕ್ಕೊರಲಿನ ಕೂಗಿದ ನಂತರ ಅದನ್ನ ಆಯಿತು ಅಂತ ಒಪ್ಕೊಂಡಿದ್ದಾರೆ. ಸೊ Rahul Gandhi ಕೂರ್ತಾ ಇರೋ ಮೊದಲ ಸಾಂವಿಧಾನಿಕ ಹುದ್ದೆ ಇದು. ಈ ಆಯ್ಕೆಯ ಹಿಂದಿರೋ ಲೆಕ್ಕಾಚಾರ ಏನು ಅಂತ ನಾವೀಗ ನೋಡ್ತಾ ಹೋಗೋಣ. ಮೊದಲಿಗೆ Congress ಪಾರ್ಟಿಗೆ ಗಾಂಧಿ ಫ್ಯಾಮಿಲಿ ಬಿಟ್ಟರೆ ಬೇರೆ ದಿಕ್ಕೇ ಇಲ್ದಂಗೆ ಆಡ್ತಾರೆ. ಹಾಗಾಗಿ Rahul Gandhi ಯೇ ಅವರ ಜೀವಾಳ, ಅವರು ಜವಾಬ್ದಾರಿ ತಗೊಂಡಿರೋದು ಅವ್ರಿಗೆ ತುಂಬಾ ಖುಷಿಯಾಗಿರುತ್ತೆ. ಜೊತೆಗೆ Congress ನವರು Nehru Gandhi family, Nehru Gandhi family, family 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 ಅಂತಲೇ ತಿರುಗಾಡೋದ್ರಿಂದ ಅವರಿಗೆ ಆ ಫ್ಯಾಮಿಲಿ ಬಿಟ್ಟು ಬೇರೆ ಕಡೆ ಲೀಡರ್ಶಿಪ್ ಕಾಣೋದೂ ಇಲ್ಲ. ಅದರ ಪರಿಣಾಮ Congress ಪಾರ್ಟಿ ಅಂದರೆ ಜನಕ್ಕೆ Rahul Gandhi ಮುಖ ಬಿಟ್ಟು ಜಾಸ್ತಿ ಬೇರೆ ಯಾರ ಪರಿಚಯನೇ ಇಲ್ಲ. ಅದು ಬಿಟ್ಟರೆ ಪರಿಚಯ ಇರೋದು Sonia Gandhi, ಅದು ಬಿಟ್ಟರೆ ಪ್ರಿಯಾಂಕಾ ಗಾಂಧಿನೇ, ಅಗೇನ್ ಅವ್ರ ಫ್ಯಾಮಿಲಿಯವರು ಮಾತ್ರ. ಹೀಗಾಗಿ ಒಕ್ಕೊರಲಿನಿಂದ ಅವರನ್ನೇ ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ಮುಂಚೆ ಅಧೀರ್ ರಂಜನ್ ಚೌಧರಿ Congress ನ ಸಂಸದೀಯ ನಾಯಕರಾಗಿದ್ದರು, ಆದರೆ ಈ ಸಲ ಅವರು ಸೋತಿದ್ದಾರೆ. ಇನ್ನು ಕೇರಳದ ವೇಣುಗೋಪಾಲ್, ಶಶಿ ತರೂರ್ ಅವರ ಹೆಸರೆಲ್ಲ ಕೇಳಿಬಂದಿತ್ತಾದರೂ ಕೂಡ ಈ ಸಲ ಫೈನಲಿ Congress ಪಾರ್ಟಿಯ ಸರ್ವರ ಒತ್ತಾಯದ ಮೇರೆಗೆ ನೀವೇ ಆಗಬೇಕ್ರಿ, ನಿಮ್ಮ ಬಿಟ್ಟರೆ ನಮಗೆ ದಿಕ್ಕೇ ಇಲ್ಲ ಅಂತ ಎಲ್ಲರೂ ಕೂಡ ಗೋಗರದ್ರಲ್ಲ. ಹಾಗಾಗಿ ಅವರು ಕಡೆಗೂ ಕೂಡ ಜವಾಬ್ದಾರಿಯನ್ನು ತಗೊಳ್ಳೋಕೆ ರೆಡಿಯಾಗಿ ವಿಪಕ್ಷ ನಾಯಕನಾಗೋಕೆ ಮನಸ್ಸು ಮಾಡಿದ್ದಾರೆ. ಜೊತೆಗೆ Rahul Gandhi ಯ ಪೊಲಿಟಿಕಲ್ ಕರಿಯರ್ನಲ್ಲಿ ಆರಂಭದಲ್ಲಿ ಅಪ್ರಬುದ್ಧ ಹೇಳಿಕೆಗಳನ್ನು ಕೊಟ್ಟೇ ವೈರಲ್ ಆಗ್ತಾ ಇದ್ರು. ಆದರೆ ಇತ್ತೀಚೆಗೆ ಸೀರಿಯಸ್ ಪೊಲಿಟಿಷಿಯನ್ ಪ್ರೊಫೈಲನ್ನು ಬಿಲ್ಡ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಯಾತ್ರೆಗಳನ್ನು ಮಾಡೋದು, ಬ್ಯುಸಿ ಇರೋದು, ಪೊಲಿಟಿಕಲಿ ಆಕ್ಟಿವ್ ಇರೋದು, ಇಶ್ಯೂಗಳಿಗೆ ರೆಸ್ಪಾಂಡ್ ಮಾಡೋದು, ಇದೆಲ್ಲ ಮಾಡ್ತಾ ಇದ್ದಾರೆ. ಆ ಮೂಲಕ ನಾನು ಪಾರ್ಟ್ ಟೈಮ್ ಪೊಲಿಟಿಷಿಯನ್ ಅಲ್ಲ, Election ಬಂದಾಗ ಬರ್ತೀನಿ ಆಮೇಲೆ ನಾಪತ್ತೆ ಆಗ್ತೀನಿ ಆ ಥರದ್ದಿಲ್ಲ, ಬದಲಾಗಿದ್ದೀನಿ ನಾನು, ನಾನು ಸೀರಿಯಸ್ ಪೊಲಿಟಿಷಿಯನ್ ಅನ್ನೋದನ್ನು ಅವರು ಆ ಪ್ರೊಫೈಲ್ ಬಿಲ್ಡ್ ಮಾಡ್ಕೊಳ್ಳೋ ಪ್ರಯತ್ನದಲ್ಲಿದ್ದಾರೆ. ಈಗ ಎಲ್ ಒ ಪಿ ಆಗೋದ್ರಿಂದ ಅವರಿಗೆ ಆ ಪ್ರಯತ್ನದಲ್ಲಿ ದೊಡ್ಡ ಪ್ರಮಾಣದ ಶಕ್ತಿ ಕೊಡೋಕೆ ಈ ಪೊಸಿಷನ್ಗೆ ಸಾಧ್ಯ ಇದೆ. ಆದರೆ Leader Of Opposition ಆಗಿ Rahul Gandhi ಸಮರ್ಥವಾಗಿ ಆ ಸ್ಥಾನವನ್ನು ನಿಭಾಯಿಸಬೇಕು. ಯಾಕಂದ್ರೆ ರಾಹುಲ್ ಪ್ರಧಾನಿ ಅಭ್ಯರ್ಥಿ ಅಂತ Congress ನವರು ಹೇಳಿದಾಗ ನಿಮ್ಮ ಲೀಡರ್ದು ರೆಸ್ಯೂಮ್ ಎಲ್ಲಿದೆ ತೋರಿಸಿ ಅಂತ ಜನ ಕೇಳ್ತಾ ಇದ್ರು, BJP ಯವರು ಕೇಳ್ತಾ ಇದ್ರು. Congress ಗೆ ಬಹಳ ಮುಜುಗರ ಆಗ್ತಾ ಇತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದೇ ವಿಚಾರ ಎರಡೂ ಚುನಾವಣೆಯಲ್ಲಿ Congress ನ ಮಾನಸಿಕ ಸ್ಥೈರ್ಯ ಕುಗ್ಗೋಕೆ ಕಾರಣ ಆಗಿತ್ತು. ಸೊ ಈಗ ನೋಡ್ರಿ, ಐದು ವರ್ಷ ವಿಪಕ್ಷ ನಾಯಕನಾಗಿ ಹೆಂಗೆ ಸರ್ಕಾರವನ್ನ ವಿಮರ್ಶೆ ಮಾಡಿದ್ದಾರೆ, ಹೇಗೆ ಸರ್ಕಾರದ ದಿಕ್ಕು ದೆಸೆ ನಿರ್ಧಾರ ಮಾಡುವಲ್ಲಿ ತಮ್ಮ ಒಪಿನಿಯನ್ ಕೊಟ್ಟಿದ್ದಾರೆ ನೋಡ್ರಿ, ಹೆಂಗ್ ಪಾರ್ಲಿಮೆಂಟಲ್ಲಿ ಮಾತಾಡ್ತಾರೆ, ಅಪೋಸಿಷನ್ ಆಗಿ ಎಷ್ಟು ರಚನಾತ್ಮಕವಾಗಿ ಕೆಲಸ ಮಾಡಿದ್ದಾರೆ ನೋಡ್ರಿ ಅಂತ ಹೇಳ್ಕೊಳ್ಳೋಕೆ Congress ಸಾಧ್ಯ ಆಗುತ್ತೆ. ಆ ರೀತಿ ಎಲ್ಲ Rahul Gandhi ಜವಾಬ್ದಾರಿಯನ್ನ ನಿಭಾಯಿಸಿದ್ರೆ. ಗಾಂಧಿ ಕುಟುಂಬಕ್ಕೆ ಮಣೆ, ಇದ್ರ ಬಗ್ಗೆ ಮತ್ತೆ ಮತ್ತೆ ಹೇಳೋದೇನಿಲ್ಲ, ಆಲ್ರೆಡಿ ನಿಮಗೆ ಹೇಳಿ ಆಗಿದೆ. ಈಗ ಮತ್ತೊಂದ್ಸಲಿ Congress ಹೈಕಮಾಂಡ್ ಅಂತ ಹೇಳಿದ್ರೆ ಅದು ಇವ್ರ ಫ್ಯಾಮಿಲಿ ಅನ್ನೋದು ಈಗ ಮತ್ತಷ್ಟು ಫಿಕ್ಸ್ ಆಗಿದೆ. ಇವರ ಪಾರ್ಟಿಯ ಟಾಪ್ ಲೇಯರ್ನಲ್ಲಿ Democracy ಗಿಂತ ಹೆಚ್ಚಾಗಿ ಫ್ಯಾಮಿಲಿಯ ಅರಿಸ್ಟೋಕ್ರಸಿ ಇದೆ, ಫ್ಯಾಮಿಲಿಯ ಪ್ರಭುತ್ವ ಇದೆ ಅನ್ನೋದು ಅತ್ಯಂತ ಸ್ಪಷ್ಟವಾಗಿ ಸಿಮೆಂಟ್ ಆಗಿದೆ. ಈಗ ಇನ್ನೊಂದು ಜನರೇಷನ್ ಫುಲ್ Congress ವರ್ಕರ್ಗಳು ಮತ್ತು ಉಳಿದ ಹಂತಗಳ ನಾಯಕರೆಲ್ಲ Rahul Gandhi Rahul Gandhi ಅಂತಾನೆ ಓಡಾಡ್ತಾರೆ. ಈ ಮುಂಚೆ ಇದೇ ಹುದ್ದೆಯನ್ನ ರಾಹುಲ್ ತಂದೆ ರಾಜೀವ್ ಗಾಂಧಿ ವಹಿಸಿಕೊಂಡಿದ್ರು. ವಿ ಪಿ ಸಿಂಗ್ ಸರ್ಕಾರ ಇದ್ದಾಗ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತರ ನಡುವೆ ಅವರು ವಿಪಕ್ಷ ನಾಯಕ ಆಗಿದ್ರು. ಅದಾದ್ಮೇಲೆ Rahul Gandhi ಅವರ ತಾಯಿ Sonia Gandhi ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರ ತನಕ, ಅಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ಇತ್ತಲ್ಲ, ಆಗ ಪ್ರತಿಪಕ್ಷ ನಾಯಕಿಯಾಗಿದ್ರು. ಈಗ ಮತ್ತದೇ ವಿಪಕ್ಷ ನಾಯಕನ ಹುದ್ದೆ, ಪ್ರೈಮ್ ಮಿನಿಸ್ಟರ್ನ ನೆರಳು ಅಂತ ಕರೆಸ್ಕೊಳ್ಳೋ ಹುದ್ದೆ Rahul Gandhi ಗೆ ಹೋಗಿದೆ. ಹೆಚ್ಚು ಸಲ ವಿಪಕ್ಷ ನಾಯಕರಾಗಿದ್ದು ಯಾರು ಸ್ನೇಹಿತರೆ? ದೇಶಕ್ಕೆ ಮೊದಲ ಸಲ ವಿಪಕ್ಷ ನಾಯಕ ಆಗಿದ್ದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ. ಅದಕ್ಕೂ ಹಿಂದಿನ ನಾಲ್ಕು Lok Sabha ಯಲ್ಲಿ ವಿಪಕ್ಷ ನಾಯಕರೇ ಇರಲಿಲ್ಲ. ಆಗ್ಲೂ ಕೂಡ ಪ್ರತಿಪಕ್ಷಗಳಿಗೆ ಅಷ್ಟೊಂದು ಸೀಟ್ಸ್ ಬಂದಿರಲಿಲ್ಲ. ಆಗ Nehru ಶಾಸ್ತ್ರಿಗೆ ಶ್ಯಾಡೋ ಪ್ರೈಮ್ ಮಿನಿಸ್ಟರೇ ಇರಲಿಲ್ಲ. ಇನ್ನು ಮೊದಲ ಸಲ ರಾಮ್ ಸುಭಾಗ್ ಸಿಂಗ್ Congress ಓ ಪಾರ್ಟಿಯಿಂದ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಎಲ್ ಒ ಪಿ ಆಗಿದ್ರು. ಒಂದು ವರ್ಷ ಹತ್ತು ದಿನ ಇದ್ರು. ಆನಂತರ ಮತ್ತೆ ಈ ಸ್ಥಾನ ಖಾಲಿ ಉಳಿತು. ಇಂದಿರಾ ಗಾಂಧಿ ಮುಂದೆ ಮತ್ತೆ ಯಾವುದೇ ವಿಪಕ್ಷ ನಾಯಕರಿರಲಿಲ್ಲ. ಆಮೇಲೆ Congress ಕೆಳಗಿಳಿದು ಮೊರಾರ್ಜಿ ದೇಸಾಯಿ ಪ್ರಧಾನಿಯಾದ್ಮೇಲೆ ಯಶವಂತರಾವ್ ಚೌಹಾಣ್ ಎಲ್ ಒ ಪಿ ಆದ್ರು. ಅವರು ಇನ್ನೂರ ಎಂಬತ್ನಾಲ್ಕು ದಿನ ಇದ್ರು. ಆಮೇಲೆ ಸಿ ಎಂ ಸ್ಟೀಫನ್ ಒಂದು ವರ್ಷ ಎಂಬತ್ತೆಂಟು ದಿನ ಎಲ್ ಒ ಪಿ ಆಗಿದ್ರು. ಯಶವಂತರಾವ್ ಚೌಹಾಣ್ ಹದಿನೆಂಟು ದಿನ ಎಲ್ ಒ ಪಿ ಆಗಿದ್ರು. ಚರಣ್ ಸಿಂಗ್ ಸರ್ಕಾರ ಬಂತು, ಆಗ ಜಗಜೀವನ್ ರಾಮ್ ಇಪ್ಪತ್ನಾಲ್ಕು ದಿನ ಎಲ್ ಒ ಪಿ ಆಗಿದ್ರು. ಆ ಬಳಿಕ ಎಪ್ಪತ್ತೊಂಬತ್ತರಿಂದ ಈ ಸ್ಥಾನ ಮತ್ತೆ ಖಾಲಿ ಬಿತ್ತು. ಎಂಬತ್ತೊಂಬತ್ತರ ತನಕ ಯಾರೂ ಆಗಿರಲಿಲ್ಲ. ಎಂಬತ್ತೊಂಬತ್ತರಲ್ಲಿ ರಾಜೀವ್ ಗಾಂಧಿ ಸೋತಾಗ ರಾಜೀವ್ ಗಾಂಧಿ ಒಂದು ವರ್ಷ ವಿಪಕ್ಷ ನಾಯಕರಾಗಿದ್ರು. ಆಮೇಲೆ ಚಂದ್ರಶೇಖರ್ ಮತ್ತು ಪಿ ವಿ ನರಸಿಂಹರಾವ್ ಸರ್ಕಾರದ ಅವಧಿಯಲ್ಲಿ ಮೊದಲಿಗೆ ಎಲ್ ಕೆ ಅಡ್ವಾಣಿ, ಆಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಪ್ರತಿಪಕ್ಷ ನಾಯಕರಾದ್ರು. ಆಮೇಲೆ ವಾಜಪೇಯಿ ಸರ್ಕಾರ ಬಂದಾಗ ಪಿ ವಿ ನರಸಿಂಹರಾವ್ ಹದಿನೈದು ದಿನ ಎಲ್ ಒ ಪಿ ಆಗಿದ್ರು. ಆಮೇಲೆ ದೇವೇಗೌಡರು ಮತ್ತು I K Gujral ಸರ್ಕಾರದಲ್ಲಿ ಒಂದು ವರ್ಷ ನೂರ ಎಂಬತ್ತಾರು ದಿನ ಅಗೇನ್ ವಾಜಪೇಯಿ ಪ್ರತಿಪಕ್ಷ ನಾಯಕರಾಗಿದ್ರು. ಆನಂತರ ಶರದ್ ಪವಾರ್, Sonia Gandhi ವಿಪಕ್ಷ ನಾಯಕರಾಗಿದ್ರು. ಇನ್ನು ಮೊದಲ ಯು ಪಿ ಎ ಅವಧಿಯಲ್ಲಿ ಎಲ್ ಕೆ ಅಡ್ವಾಣಿ ವಿಪಕ್ಷ ನಾಯಕರಾಗಿದ್ರೆ, ಎರಡನೇ ಯು ಪಿ ಎ ಅವಧಿಯಲ್ಲಿ ಸುಷ್ಮಾ ಸ್ವರಾಜ್ ವಿಪಕ್ಷ ನಾಯಕಿಯಾಗಿ ಕೆಲಸ ಮಾಡಿದ್ರು. ಈಗ ಇಂತಹ ಮಹತ್ವದ ಸ್ಥಾನಕ್ಕೆ, ಇಷ್ಟು ಘಟಾನುಘಟಿಗಳು ನಿಭಾಯಿಸಿದಂತಹ ಪ್ರಮುಖ ಸ್ಥಾನಕ್ಕೆ Rahul Gandhi ಬಂದು ಕುಳಿತುಕೊಂಡಿದ್ದಾರೆ.